ನಮ್ಮ ಸ್ನೇಹಿತರಂತ ಸುಕುಮಾರ್ ಹೇಳ್ದಂಗೆ ಇವತ್ತು ನಮ್ಮ ನೆಚ್ಚಿನ ನಾಯಕರಾದಂತ K.H Muniyappa G ಅವರ ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತು ನಮ್ಮ ಬೆಳಗ್ಗೆ ಕುರುಡುಮಲೆ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ಅವರ ಹೆಸರಲ್ಲಿ ಅಭಿಷೇಕ ಮಾಡಿಸಿ, ಆಮೇಲೆ ಆಂಜನೇಯ ಗುಡಿಯಲ್ಲಿ ಮಾಡಿಸಿ, ಆಮೇಲೆ ನಮ್ಮ ಕಾದ್ರಿಪುರ ಶನಿಮಹಾತ್ಮ ದೇವರ ಹತ್ರ ಅರ್ಚನೆ ಮಾಡಿಸಿ, ಮತ್ತೆ ಇವಾಗ ಹನ್ನೊಂದುವರೆಗೆ ಇಲ್ಲಿ ಬ್ರೆಡ್, ಹಣ್ಣು ಇವೆಲ್ಲ ವಿತರಣೆ ಮಾಡಿದ್ದೀವಿ. ಈಗ ಮತ್ತೆ ಆ ಒಂದು ಗಂಟೆಗೆ ನಮ್ಮ ಆಂಜನೇಯ ಗುಡಿ ಹತ್ರ ಇರುವ ಆ ಅನಾಥಾಶ್ರಯ ಜನರಿಗೆ ಊಟ ಅದೆಲ್ಲ ಕೊಡ್ತಾ ಇದ್ದೀವಿ, ಬ- ಭಕ್ತಾದಿಗಳಿಗೆ ಮತ್ತು ಆ, ಊಟನು ಏರ್ಪಡಿಸಿದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಎಲ್ಲ ನಮ್ಮ ತೋಡಿ ಶಿವಣ್ಣ ಆಗ್ಬೋದು, ನಮ್ಮ ಕೀಳಗ ನಾಣಪ್ಪ ಆಗ್ಬೋದು, ನಮ್ಮ ಆ, ಸ- ಸರ್ದಾರ್ ಸಾಬ್ ಆಗ್ಬೋದು, ಮತ್ತು ಅವರ ಸ್ನೇಹಿತರು ಮತ್ತು ಎಲ್ಲ ನಮ್ಮ ವಿನಯ್ ಅವರ ಅವರ ಸ್ನೇಹಿತರು ಎಲ್ಲ ಸೇರಿ ನಾವೆಲ್ಲ ಒಟ್ಟಿಗೆ ನಾವು ಸಾಹೇಬರಿಗೆ ಅವರು ಇನ್ನ ಅಷ್ಟ ಐಶ್ವರ್ಯ ಕೊಟ್ಟು ಅವರು ಇನ್ನ ಒಂದ್ ನೂರು ವರ್ಷ ಬಾಳ್ಲಿ ಅಂತ ಹೇಳ್ತಾ, ಮತ್ತು ಅವರು ಇವಾಗ ಸಚಿವರಾಗಿದ್ದಾರೆ, ಮತ್ತೆ ಇನ್ನ ಉನ್ನತ ಸ್ಥಾನಕ್ಕೆ ಹೋಗಿ ಎಲ್ಲರಿಗೂ ಇವತ್ತು ಅವತ್ತು ನಮ್ಮ ಕರ್ನಾಟಕಕ್ಕೆ ಅವ್ರದೇ ಆದಂತ ಹೆಚ್ಚು ಬಹಳ ಕೊಡುಗೆಗಳಿದೆ. ಅದೇ ರೀತಿ ನಮ್ಮ ಜಿಲ್ಲೆಗೆ ಹೆಚ್ಚಿನಂತ ಕೊಡುಗೆ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಮಾತ್ರ ಬೆಳೆದಿದೆ ಅಂದ್ರೆ ಅದು ಅವರ ಮೂಲ ಕಾರಣ. ಇವತ್ತು ಒಬ್ಬ ಪಂಚಾಯತಿ ಸದಸ್ಯರನ್ನ ಎಂ ಎಲ್ ಎ ಮಾಡೋ ಘನತೆ ಅವ್ರಿಗಿದೆ, ಒಬ್ಬ ಆ ನಾಯಕನ ಎಂ ಎಲ್ ಎ ಮಾಡೋ ಘನತೆ ಅವ್ರಿಗೆ ಇದೆ. ಪ್ರತಿಯೊಂದು ಜಾತಿಯಲ್ಲಿ S C, S T, Bhovi ಅನ್ನೋದೇನಿಲ್ಲ ಅವ್ರ ಹತ್ರ. ಎಲ್ಲಾ ಜಾತಿಗಳನ್ನು ಶಾಸಕರು ಮಾಡಿ ಇವತ್ತು ಎಲ್ರಿಗೂ ಅವರೊಂದು ಆ ಆದರ್ಶ ನಾಯಕನಾಗಿದ್ದಾರೆ. ಇವತ್ತು ಅಂತಹ ಮಹಾನಾಯಕರಿಗೆ ನಾವು ಇವತ್ತು ಅವರ ಜನ್ಮದಿನ ಪ್ರಯುಕ್ತ ನಾವು ಏನೋ ಒಂದು ಸಣ್ಣ ಇವೆಲ್ಲ ಮಾಡಿದ್ದೀವಿ. ದೇವರು ಆ ಕುರುಡುಮಲ ಆಂಜನೇಯ ಸ್ವಾಮಿ, ವಿನಾಯಕ ಸ್ವಾಮಿ ದೇವರು ಅವ್ರಿಗೆ ಒಳ್ಳೇದು ಮಾಡ್ಲಿ, ಅಷ್ಟಾಶ್ವರ್ಯ ಕೊಟ್ಟು ಇನ್ನೂ ಅವರ ಮುಖ್ಯಮಂತ್ರಿ ಸ್ಥಾನ ಹೋಗ್ಬೇಕು ಅಂತ ಹೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ವಿಶೇಷ ಏನಂದ್ರೆ ನಮ್ಮ ಕೆ ಎಸ್ ಸಾಹೇಬ್ರ ಬರ್ತ್ಡೇ ಇತ್ತು ನಿನ್ನೆ. ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಕ್ಕೆ ಗುರು ಅಂತ ಹೇಳ್ಬೋದು ಕೆ ಎಸ್ ಮುನಿಯಪ್ಪ ಸಾಹೇಬ್ರು ಅಂದ್ರೆ. ಅವ್ರು ನೋಡ್ಕೊಂಡೇ ನಾವು ರಾಜಕೀಯಕ್ಕೆ ಬಂದಿದ್ದೀವಿ. ಇವಾಗ ನಮ್ಮ ಸುಭಾಷ್ ಗೌಡ್ರು, ಸುಕುಮಾರ್, ಕರಡಿ ಶಿವಣ್ಣ, ವೇಣುಕುಮಾರ್, ಇನ್ನು ಜಾಸ್ತಿ ಜನ ಫ್ರೆಂಡ್ಸ್ ಬಂದಿದ್ದಾರೆ. ಅವ್ರ ಹೆಸರುಗಳು ಗೊತ್ತಿಲ್ಲ ನನ್ಗೆ. ಇವರೆಲ್ಲ ಸೇರಿ ಇವತ್ತು ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದ್ವಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ದೇವರು ಅವರಿಗೆ ಅಷ್ಟೈಶ್ವರ್ಯ ಕೊಟ್ಟು ಇನ್ ರಾಜಕೀಯವಾಗಿ ಇನ್ನ ಮುಂದಕ್ಕೆ ಹೋಗ್ಲಿ, ನಮ್ಮ ಮುಂದಿನ ಮುಖ್ಯಮಂತ್ರಿ ಆಗ್ಲಿ ಅಂತ ನಾವೆಲ್ಲ ದೇವರಲ್ಲಿ ವಿನಂತಿ ಮಾಡ್ತಾ ಇದೀವಿ.
ಇವತ್ತು ಸಚಿವ ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಮುಳಬಾಗಿಲಿನ ಕಾಂಗ್ರೆಸ್ ಕಿಸಾನ್ ಖೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸುಭಾಷ್ ಗೌಡರ ನೇತೃತ್ವದಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಮತ್ತು ಬ್ರೆಡ್ ವಿತರಣೆ ಮಾಡಲಾಗಿದೆ.
ನಮ್ಮ
ಮಂತ್ರಿಗಳಾದಂತಹ ಕೆ ಎಚ್ ಮುನಿಯಪ್ಪ ಸಾಹೇಬರದು ಎಪ್ಪತ್ತೇಳನೇ ವರ್ಷ ಹುಟ್ಟು ಹಬ್ಬದ ಹಬ್ಬದ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಸುಭಾಷ್ ಗೌಡ, ವಿನಯ್ ಇವರೆಲ್ಲ, ಶಿವಣ್ಣ, ಶಿವಕುಮಾರ್ ಇವ್ರ ನೇತೃತ್ವದಲ್ಲಿ ಹಾಸ್ಪಿಟಲ್ ನಲ್ಲಿ ಬಂದು ಹಣ್ಣು ಹಂಪಲುಗಳು, ಬ್ರೆಡ್ ಎಲ್ಲ ಕೊಡ್ತಾ ಇದ್ದೀವಿ.
ಸುಕುಮಾರ.
ಅವರು ಈ ಕೋಲಾರ ಜಿಲ್ಲೆಯಲ್ಲಿ ಏಳು ಬಾರಿ ಸತತವಾಗಿ ಗೆದ್ದುಕೊಂಡು ಬಂದಿರತಕ್ಕಂತ K H Muniyappa K H K H Muniyappaji ಅವರು, ಅವರಿಗೆ ಮಚ್ಚೆ ಇಳಿದಿರ್ತಕ್ಕಂಥವ್ರು. ಇನ್ನು ಮುಂದೆ ನಮ್ಮ ಸುಭಾಷ್ ಗೌಡರು ಹೇಳ್ದಂಗೆ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೂಡ ನಮ್ಮ ನಿಮ್ಮ ಎಲ್ಲರಿಗೂ ಒಂದು ಆಸೆ ಈಡೇರಲಿ ಅಂತ ಹೇಳ್ಬಿಟ್ಟು ನಾನು ಮುಗಿಸ್ತಾ ಇದ್ದೀನಿ. ಜಾಸ್ತಿ ಮಾತಾಡಬಾರ್ದು, ನಮ್ಮ ಸುಭಾಷ್ ಗೌಡ ಹೇಳ್ಬಿಟ್ಟಿದ್ದಾರೆ. ಇಲ್ಲದೆ ಹೋದ್ರೆ ನಾನು ಇನ್ನೂ ಜಾಸ್ತಿ ಮಾತಾಡ್ತೀನಿ, ಬೇಡ, ಇಷ್ಟೇ.